ನಮಸ್ಕಾರ ಎಲ್ರಿಗೂ. ಲೇಖಿ ಗೋಸ್ವಾಮಿ ಈಗ ಮೂರ್ನಾಲ್ಕು ದಿನದನೂ ಕೂಡ ಅವನ್ನ ಹಾಕೊಂಡು ಜಡಿತಾ ಇದೀವಿ, ರುಬ್ತಾ ಇದೀವಿ. ಅವ್ನು ಹೇಳ್ತಾನೆ, ಕರ್ನಾಟಕದ ಕ್ರಿಯೇಟರ್ಸ್ಗಳು ನನ್ನ ನೋಡಿ ಉರ್ಕೊಳ್ತಾ ಇದ್ದಾರೆ, ಹಂಗೆ ಹಂಗೆ ಅಂತಾಳೆ. ಬೋಸಡಿಕೆ, ನಾವ್ ಒಂದ್ ಹೇಳ್ತೀನಿ ಕೇಳ, ನಾನೊಬ್ಬ ಕ್ರಿಯೇಟರ್ ಅಲ್ಲ, ನಾನು ಹೋರಾಟಗಾರ. ನಾನ್ ನಿನ್ನ ನೋಡಿ ಉರ್ಕೊಳಂಗಿಲ್ಲ, ಯಾಕಂದ್ರೆ ನೀ ನನ್ನ ಲೆವೆಲ್ ಅಲ್ಲ ಸುಳೆ ಮಗನ. ಹೇಳಕತ್ತೀನಿ ಕೇಳ, ನಿನ್ನ ಕಡೆ ಕಾರ್ ಇರ್ಬೋದು, ಬೈಕ್ ಇರ್ಬೋದು, ನಂದು ಒಂದು ಶಾಟದ ಸಮಾದ. ಬೆಟ್ಟಿಂಗ್ ಆಪ್ಸ್ಗಳ ದಂಧೆ ಮಾಡಿ ಕಾರು ಬೈಕ್ ತಗೊಳ್ಳೋದು ಗಂಡಸ್ತನ ಅಲ್ಲ. ದಮ್ಮಿದ್ರೆ, ನಿನ್ ಅಪ್ಪಗ ಹುಟ್ಟಿದ್ರೆ ಒಂದು ಪ್ಲಾಟಿನಾ ಬೈಕ್ ಕಷ್ಟಪಟ್ಟು ದುಡಿದು ತಗೋ. ಬೇರೆ ಯಾವ್ದ ರಾಜ್ಯದಿಂದ ಬಂದ ನಾನು ಹಂಗ್ ಉಣ್ಣಿಸ್ತೀನಿ, ಹಿಂಗ್ ಉಣ್ಣಿಸ್ತೀನಿ, ಬರ್ರಿ ನನ್ನ ಎಲ್ಲಾ ಅಭಿಮಾನಿಗಳು ಗ್ರೌಂಡ್ನಾಗ ನಿಂದ್ರಿ, ಅವ್ರಗ ಅಣ್ಣ ಅಣ್ಣ ಪೆಟ್ರೋಲ್ ಅಣ್ಣ ಪೆಟ್ರೋಲ್ ಅಣ್ಣ ಅನ್ನೋದ್ ಬಿಟ್ಟ ಮುಗಿಕೊಡ ಚಿನಾಲಿಕೆ. ನಿನ್ನಂತ ಬೋಸಡಿ ಮಕ್ಕಳಿಂದ ಇರೋದ್ರಿಂದನ ಅದೆಷ್ಟೋ ಹೆಣ್ಣು ಮಕ್ಕಳು ಇವತ್ತು ಕಣ್ಣೀರ್ ಹಾಕಾಕತ್ತಾರ. ತಮ್ಮ ಗಂಡಂದ್ರು, ತಮ್ಮ ಅಣ್ಣತಮ್ಮಂದ್ರು, ತಮ್ಮ ಮನೆಯೊಳಗಿರುವಂತ ಗಂಡ್ಮಕ್ಳು ರೊಕ್ಕ ಕಳ್ಕೊಂಡಿದ್ದು. ನಿನ್ನ ಕಾರಿಗೆ ನೀ ಕುಂಕುಮ ಹಚ್ಚಿದಲ್ಲ, ಅದೆಷ್ಟೋ ಹೆಣ್ಣು ಮಕ್ಕಳು ಕುಂಕುಮ ಅಳಗ್ಸಿ ಬೋಸಡಿ ಮಗನ ನೀ. ನಿನಗ ನಮ್ ಕರ್ನಾಟಕದ ಪೊಲೀಸ್ನವ್ರು ಅರೆಸ್ಟ್ ಮಾಡ್ಲಾರ್ದ ಹಂಗ ಬಿಟ್ಟಾರಲ್ಲ, ಅದ ನೋಡಿಲ್ಲ ನಡೆಯಾಕತ್ತಿದ್. ನಿನ್ ನೋಡಿ ಕರ್ನಾಟಕದ ಕ್ರಿಯೇಟರ್ಸ್ಗಳು ಉರ್ಕೊಳ್ತಿರ್ಬೋದು. ನಾನೊಬ್ಬ ನಿಜವಾದ ಕನ್ನಡಿಗಾಗಿ ಹೇಳಾಕತ್ತೀನಿ, ನೀ ನಂದೊಂದು ಶಾಟದ ಸಮಾನೂ ಅಲ್ಲ. ನೀ ನನಗ್ ಬ್ಲಾಕ್ ಲಿಸ್ಟ್ ಹಾಕಿ ಅಲ್ಲೇ ಪ್ರೂವ್ ಮಾಡ್ಕೊಂಡ್ಬಿಟ್ಟಿ ನೀ ಒಬ್ಬ ನಾಮರ್ದ್ ಗಾಂಡು ಸುಳೆ ಮಗ ಅಂತ ಹೇಳಿ. ಅಂಡ್ ನೀನ್ ನೋಡಿದ್ರೆ ಹೆಂಗ ಅನ್ಸುತ್ತೆ ಹೇಳ? ಅವ್ನು ನೋಡ, ಜಾತ್ರೆಗ ಪುಗ್ಗ ಮಾರುನು, RCB CSK the match ಇದ್ದಾಗ ಪುಗ್ಗ ಇಗ್ಗ ಮಾರ್ತಿರ್ತಾರಲ್ಲ ಅಲ್ಲಿ ಗ್ರೌಂಡ್ ಆಜು ಬಾಜು ಸುತ್ತಲ, ಹಂಗದಿ ಬೋಸಡಿಕೆ. ನಿನ್ನ ನಿಯತ್ತಿನ ರೊಕ್ಕದ್ಲೆ ನಾಲ್ಕು ಮಂದಿಗೆ ಊಟ ಹಾಕ್. ನೀ ನಿಮ್ಮ ಅಪ್ಪಗ ಹುಟ್ಟಿ ಅಂತ ಅನ್ಕೊಂತೀನಿ. ಅಂಡ್ ಎಲ್ಲರೂ ಅರ್ಥ ಮಾಡ್ಕೊರಿ, ಇಂಥ ಬೋಸಡಿ ಮಕ್ಳ ಐಡಿಗೆ ಹೋಗ್ರಿ, ಅನ್ಫಾಲೋ ಮಾಡ್ರಿ, ರಿಪೋರ್ಟ್ ಮಾಡ್ರಿ, ಬ್ಲಾಕ್ ಲಿಸ್ಟ್ ಹಾಕ್ರಿ, ಆ ಸ್ಕ್ರೀನ್ ಶಾಟ್ ಅನ್ನ ನನಗೆ ಶೇರ್ ಮಾಡ್ರಿ. ಅದ ನೀವು ನಂಗೆ ಮಾಡುವಂತ ದೊಡ್ಡ ಸಹಾಯ. ದೊಡ್ಡ ಸಹಾಯ ಅಂದ್ರೆ ಅದನ್ನ. ಈ ವಿಡಿಯೋ ಎಷ್ಟು ಮಂದಿ ನೋಡಕತ್ತೀರಿ, ನೋಡಿದ ತಕ್ಷಣ ಅವ್ನ ಐಡಿಗೆ ಹೋಗ್ರಿ, ಸುಳೆ ಮಗನ ಐಡಿಗೆ ಅನ್ಫಾಲೋ ಮಾಡಿ ರಿಪೋರ್ಟ್ ಮಾಡಿ ಬರ್ರಿ. ಅಂಡ್ ಕರ್ನಾಟಕದ ಎಲ್ಲ ಕ್ರಿಯೇಟರ್ಸ್, ಅವನ ವಿರುದ್ಧ ನೀವೇನೋ ಒಂದು ಹೇಳಿಕೆ ಕೊಟ್ಟು ವಿಡಿಯೋ ಮಾಡಬೇಡ್ರಿ. ಆ ಚಿನಾಲಿ ಮಗ ಅನ್ಫಾಲೋ ಮಾಡಂತ ಹೇಳ್ರಿ, ಸ್ಕ್ರೀನ್ ಶಾಟ್ ನಿಮ್ಮ ಐಡಿಗೊಳಗೆ ಶೇರ್ ಮಾಡ್ಕೊರಿ. ಅದ ಅವ್ರು ಮಾಡುವಂತ ಒಳ್ಳೆ ಕೆಲಸ, ಅದನ್ನ ಜನರಿಗೆ ಹೇಳ್ಕೊಡ್ರಿ. ಮತ್ತ ಅವನ ಹೆಸರು ಯೂಸ್ ಮಾಡ್ಕೊಂಡು ನೀವು ಅದಕ್ಕೆ ಬಿಲ್ಡಪ್ ಕೊಟ್ಟ ಅದನ್ನ ಇದನ್ನೆಲ್ಲ ಮಾಡಕ್ ಹೋಗ್ಬೇಡ್ರಿ. ಅಂತ ರಂಡಿ ಮಕ್ಕಳಿಗೆ ಹಿಂಗ್ ಬುದ್ಧಿ ಕಲಿಸ್ಬೇಕು. ಅಂಡ್ ಲೇಖಿ ಸ್ವಾಮಿ, ನಿನ್ ಹೆಸರು ತಗೊಂಡ್ರೆ ಪಾಪ್ಯುಲಾರಿಟಿ ಸಿಗ್ತೈತನ ಬೋಸಡಿ ಮಗನ. ಈಗ್ಲೂ ನಿನ್ನ ಕರ್ನಾಟಕದ ಚಪ್ರಿ ನನ್ನ ಮಕ್ಳು ಅಷ್ಟ ನಿನಗ್ ಫಾಲೋ ಮಾಡ್ತಾರ. ರಿಯಲ್ ಕನ್ನಡಿಗ ನಿನಗೆ ಯಾವತ್ತೂ ಫಾಲೋ ಮಾಡೋದಿಲ್ಲ. ಕರ್ನಾಟಕದೊಳಗದಿ ಬೋಸಡಿಕೆ, ಮೊದಲ ಕನ್ನಡ ಚೆನ್ನಾಗಿ ಮಾತಾಡೋದು ಕಲಿ. ಅದು ನಿಮ್ಮ ರಾಜ್ಯದೊಳಗೆ ಹೋಗ್ತಿಯಲ್ಲ, ಅವಾಗ ಅಣ್ಣ ಅಣ್ಣ ಮೈ ಪೆಟ್ರೋಲ್ ದೇತಾ ಹೂಂ, ಮೈ ಆಪ್ಕಾ ಸಬ್ ಮುಹ್ ಮೇ ಲೇತಾ ಹೂಂ, ಅದೆಲ್ಲ ಮಾತಾಡ. ಇಲ್ಲೇ ಕರ್ನಾಟಕದೊಳಗದಿ ಕನ್ನಡವನ್ನ ಕರೆಕ್ಟ್ ಆಗಿ ಮಾತಾಡೋದು ಕಲಿ. ಅಂಡ್ ನೀವು ಜನ ಎಷ್ಟ್ ಶಾಣೆ ಇದ್ರಂದ್ರ, ಅವ ಒಂದು ಕರ್ನಾಟಕದ ಶಾಲ್ ಹಾಕೊಂಡು ದೊಡ್ಡ ದೊಡ್ಡ ಡೈಲಾಗ್ ಹೊಡೆದ್ ಬಿಟ್ಟಂದ್ರ, ಅಣ್ಣ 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 ಪೆಟ್ರೋಲ್ ಅಣ್ಣ ನಮ್ಗೆಲ್ಲ ಉಣಿಸ್ರಿ ಅಣ್ಣ ಅಂತ ರೋಡ್ದಾಗ ನಿಂತು ಬಿಡ್ತೀರ ಅವ್ನ ಜೊತೆ ಸೆಲ್ಫಿ ಹೊಡ್ಕೊಂತ. ಇಂಥ ಚಪ್ರಿ ಮಕ್ಕಳಿಗೆ ಬೆಳೆಸಿದ್ದಕ್ಕಲ್ಲಿ ನಮ್ಮ ಕರ್ನಾಟಕದೊಳಗೆ ಅದೆಷ್ಟೋ ಅನ್ಯಾಯಗಳು ನಡೀತಾ ಇದ್ದಾಗ, ಎಷ್ಟೊಂದು ಜನ ಕ್ರಿಯೇಟರ್ಸ್ಗಳು ಧ್ವನಿ ಎತ್ತಿ ಮಾತಾಡಿದಾಗ, ಅದೆಷ್ಟೋ ಯುವಕರು ಇಂಥ ಚಪ್ರಿಗಳಿಗೆ ಹೋಗಿ ಲೈಕ್ ಮಾಡ್ತಿರ್ತಾರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಾಡು ಕರುನಾಡು ಎಲ್ಲ ನಿನ್ನದು, ನೀ ತಂದ ವಿಜಯ ಸದಾ ನಮ್ಮದು. ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ.
ನೋಡಿರ್ಬೇಕು ನೀವು ಲೇಖಿ ಗೋಸ್ವಾಮಿದ ಸ್ಟೋರಿ ಏನೋ ಇಟ್ಟಾನ.
ಇದೆ. Just use Lekhi Goswami name, ಪಕ್ಕಾ ವೈರಲ್.
Use Lekhi Goswami name, just viral. ನೀ ಕನ್ನಡ ಮಾತಾಡಕತ್ತಿ ಅಂತ ವೈರಲ್ ಆಗತ್ತಿ ನಮ್ಮ ಕರ್ನಾಟಕದಾಗ ಬಾವಸಿಟಿಕ್ಕೆ.
ಈ ಕ್ರಿಯೇಟರ್ಸ್ ಎಲ್ಲ, ಕರ್ನಾಟಕ ಕ್ರಿಯೇಟರ್ಸ್ ಎಲ್ಲ ಜಲಸಿ. ನಾನು ಅಷ್ಟು ಫಾಸ್ಟ್ ಆಗಿ ಗ್ರೋ ಆಗಿದ್ದೀನಿ ಕರ್ನಾಟಕ ಬಂದು.
ಅಬೇ ಭಾವ್ಸಿಡಿಕೆ, ನನ್ನ ಮಾತು ಕೇಳಿ. ಫಸ್ಟ್ ಆಫ್ ಆಲ್ ನಿನಗೆ ಹೈಪ್ ಕೊಟ್ಟಿದ್ದೆ ನಮ್ಮ ಮಂದಿ. ನೀ ನಿಮ್ಮ ಊರಾಗ ವಿಡಿಯೋ ಮಾಡ್ಕೊಂತಿದ್ದೆ ಅನ್ಸುತ್ತೆ ಮೇ ಬಿ. ಅಲ್ಲಿ ಏನು ಸಿಕ್ಕಿಲ್ಲ ನಿನಗೆ, ಇಲ್ಲಿ ಬಂದು ಏನೋ ಕೆಲಸ ಮಾಡ್ಕೊಂತ ಏನೋ ವಿಡಿಯೋ ಮಾಡಿರ್ಬೇಕ, ನಾಲ್ಕು ಮಂದಿಗೆ ಹೆಲ್ಪ್ ಮಾಡಿರ್ಬೇಕ. ಆ ನಾಲ್ಕು ಮಂದಿ ಹೆಲ್ಪ್ ಮಾಡಿದ್ ನೋಡಿ ನಮ್ಮ ಮಂದಿ, ಏ ಇವ ದೊಡ್ಡ ಒಳ್ಳೆಯವನ ಇವ, ಹಂಗೆ ಹಿಂಗೆ ಅಂತೇಳಿ ತಿಳ್ಕೊಂಡವ್. ತಿಳ್ಕೊಂಡವ್. ನೀ ಇರ್ಬೋದು, ಹೇಳಕ್ಕಾಗಲ್ಲ. ಬಟ್ ಇವಾಗ ಏನೋ ಆಗ್ಯದ ನಿನಗೆ. ಇವಾಗ ಏನೋ ಆಗಿ ಒಮ್ಮಿಂದೊಮ್ಮೆ ಫುಲ್ ಎಕ್ಸಾಸ್ಟ್ ಆಗಿ ಏನೋ ಈ ಟೈಪ್ ಸ್ಟೋರಿ ಹಾಕಿದಿ. ತಪ್ಪು ಮಾಡಿದಂತ ನಿನಗೆ ಗೊತ್ತಾಗದ. ನೀ ತಪ್ಪು ಮಾಡಿದೋ ಬಿಟ್ಟಿದೋ ಅದೆಲ್ಲ ಮಂದಿಗೆ ಬಿಟ್ಟಿದ್ದು. ಬಟ್ ನಾ ಮಂದಿಗೆ ಏನು ಹೇಳ್ಬೇಕಪ್ಪ ಅಂದ್ರ, ಲೇ ಹೇಳಕತ್ತೀನಿ ಕೇಳ್ರಲ್ಲಿ, ನಾವು ಹೆಂಗಿರ್ಬೇಕಪ್ಪ ಅಂದ್ರ ಹೊರಗಿನವ್ರಿಗೆ ಹೊರಗಿನವ್ರ ಟೈಪ್ ಇಡ್ಬೇಕು, ಚಪ್ಲಿಗೆ ಚಪ್ಲಿ ಇಡೋ ಜಾಗದಾಗ ಇಡ್ಬೇಕು. ಅದು ಬಿಟ್ಟು ಮನ್ಯಾಗ ತೊಗೊಂಬಂದು ಇಟ್ಕೊಂಡು ಕುಂದಿರ್ತೀನಿ ಅಂದ್ರ ಆಗಂಗಿಲ್ಲ ಅದು. ಹೊರಗಿನವ್ರು ನಾಲ್ಕು ಪದ ಏನಾರ ಕನ್ನಡದ ಮಾತಾಡಿದ್ರ ಅಂತ ತಿಳ್ಕೊ, ಏ ಅಣ್ಣ ನೀನ್ ಬೆಳಿಬೇಕಣ, ನೀನ್ 1 ಮಿಲಿಯನ್ ಮುಟ್ಬೇಕಣ ಅಂತ ನಿಂತು ಬಿಡ್ತಾವ ಸೊಳ ಮಕ್ಕಳ. ಲೇ, ಯಾರಿಗೆ ಬೆಳೆಸ್ಬೇಕು ಯಾರಿಗೆ ಬಿಡ್ಬೇಕು ಅನ್ನೋದು ತಲೆಯಾಗ ಇಟ್ಕೋರಿ, ಫಸ್ಟ್ ಫಿಕ್ಸ್ ಮಾಡ್ಕೋರಿ. ಕರ್ನಾಟಕದವ್ರು ಇದ್ದವ್ರಿಗೆ ಸಪೋರ್ಟ್ ಮಾಡಲ್ಲ ಮಕ್ಕಳು. ಹೊರಗಿನವ್ರು ಬರ್ಬೇಕು, ಅವನು ಕನ್ನಡ ಮಾತಾಡಿದ್ರೆ ಮುಗೀತು, ಅಣ್ಣ ನೀನ್ ಬೆಂಕಿ ಅಣ್ಣ ನೀನ್ ನೀ ಹಾರ್ಸ್ ರಿಯಾಲಿಟಿ ಇದೆ. ನಾ ಹೇಳಕತ್ತಿದ್ದೆ, ನಾ ನಿಮಗೆ ಭಯ ಐತಿನ ಅಂತ ಅನ್ಕಡ್ರಿ, ಬಟ್ ಇದೇ ರಿಯಾಲಿಟಿ. ಹೊರಗಿನವ್ರು ಬಂದು ನಾಲ್ಕು ಪದ ಮಾತಾಡ್ಲಕ್ಕ ಅವನವನು ಇವ್ರು ಕಿಡ್ನಿ ಕಿತ್ಕೊಟ್ಟು ಬಿಡ್ತಾರ ಅವನಿಗೆ ಅವನವನು ಫಾಲ್ತುಗಳ. ಹಟ್. ಇನ್ನೊಂದು ಹೇಳ್ತೀನಿ ಕೇಳ, ನಮ್ಮ ಕರ್ನಾಟಕದವ್ರು ಯಾರಿಗೆ ಬೆಳೆಸಿರ್ತಾರಲ್ಲ ಅವ್ರಿಗೆ ನೋಡಿ ಉರ್ಕೊಳಂಗಿಲ್ಲ. ನೀನೇನೋ ತಪ್ಪು ಮಾಡಿದಿ, ತಪ್ಪು ಮಾಡಿದಂತ ಹೇಳಕತ್ತಾರ, ಕ್ರಿಟಿಸೈಸ್ ಮಾಡಕತ್ತಾರ. That is not jealousy, bro. I hope you understand that, okay? ಸಿಡಿಕೆ.